Hello guys, ಶ್ರೀಲಂಕಾ T20 ಸರಣಿಗೆ ಹೊಸ ಭಾರತ ತಂಡ ಘೋಷಿಸಿದ BCCI. ಹೊಸ ನಾಯಕ ಎಂಟ್ರಿ, ಗಿಲ್ ಉಪನಾಯಕ. ಇನ್ನು Team India ಇಂದು ODI ಮತ್ತು T20 squad ಕೂಡ ಅನೌನ್ಸ್ ಮಾಡಿದೆ. ಬಟ್ ಇದಾಗ T20 squad ಕೂಡ ನಮ್ಮ ಟೀಮ್ ಇಂಡಿಯಾದು ಈ ಥರ ಇದೆ. ಈ ಬಾರಿ ನಮ್ಮ ಟೀಮ್ ಇಂಡಿಯಾವನ್ನು ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ ಮುನ್ನಡೆಸ್ತಿದ್ದಾರೆ. ಬಟ್ ಸ್ಕ್ವಾಡ್ ನೋಡೋದಾದರೆ ಯಶಸ್ವಿ ಜೈಸ್ವಾಲ್, ಶುಭ್ಮನ್ ಗಿಲ್, ರಿಷಬ್ ಪಂತ್, ಅದೇ ರೀತಿಯಾಗಿ ಸೂರ್ಯಕುಮಾರ್ ಯಾದವ್, ಸಂಜು ಸ್ಯಾಮ್ಸನ್, Riyan parag, Hardik Pandya, Shivam Dube, Rinku Singh, Axar Patel, Washington Sundar, Ravi Bishnoi, Khaleel Ahmed, Arshdeep Singh, Mohammed Siraj ಇದ್ದಾರೆ. ಬಟ್ ಈ ಒಂದು ಸ್ಕ್ವಾಡ್ನಲ್ಲಿ ನಮ್ಮ ಬೂಮ್ರಾ ಇಲ್ಲ. ಅದೇ ರೀತಿಯಾಗಿ ಈ ಒಂದು ಸ್ಕ್ವಾಡ್ಗೆ ಹೊಸದಾಗಿ ಎಂಟ್ರಿ ಕೊಟ್ಟದ್ದು ಖಲೀಲ್ ಅಹಮದ್ ಅವರು ಎಂಟ್ರಿ ಕೊಟ್ಟಿದ್ದಾರೆ ಮತ್ತು ಪರಾಗ್, ಇನ್ನು ಅದೇ ಥರ ಸೂರ್ಯಕುಮಾರ್ ಯಾದವ್ ಹೊಸ ಕ್ಯಾಪ್ಟನ್ ಅಂತ ಹೇಳ್ಬೋದು. ಬಟ್ ಹಾರ್ದಿಕ್ ಪಾಂಡ್ಯಗೆ ಇದೀಗ ಕ್ಯಾಪ್ಟನ್ಸಿಯಿಂದ ರಿಮೂವ್ ಮಾಡಿದ್ದಾರೆ. ಅದೇ ರೀತಿಯಾಗಿ ವೈಸ್ ಕ್ಯಾಪ್ಟನ್ ಕೂಡ ಇದೀಗ ಶುಭ್ಮನ್ ಗಿಲ್ ಆಗಿ ಆಯ್ಕೆಯಾಗಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಶ್ರೀಲಂಕಾ ವಿರುದ್ಧ T20 squad ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಈ ಒಂದು ಸ್ಕ್ವಾಡ್ ಬಗ್ಗೆ ನಿಮಗೆ ಹೇಗನ್ನಿಸ್ತಂತ ಕಮೆಂಟ್ ಮಾಡಿ. Thank you.